ಹಿಂದೆ ಕಾರ್ ಮನೆಗೆ ತೊಗೊಂಡೋಗು.
ಮ್ಯಾನ್ಯುವಲ್ ಹೊಡೆದ್ ರೂಢಿ ಐತ್ಲ, ಹಿಂಗ್ ಕೈ ಈ ಕಡೆ ಹೋಗ್ತೈತಿ.
ಲಕ್ಷ್ಮಿ. ಹಾ. ಲಕ್ಷ್ಮಿ ಅದಿ. ಮಾಡು ಮಾಡು. ಮಾಡೇನಿ. ಹುಡುಗರ ಡ್ರೆಸ್ ಒಂದ್ ಕಡೆ, ಹುಡುಗಿ ಡ್ರೆಸ್ ಒಂದ್ ಕಡೆ. ಚಶ್ಮಾ ಮನೆ ಎಲ್ಲ ಮಂಕ್ ಮಾಡಿಟ್ಟ ನೋಡ, ನಾನು ಆಲ್ರೆಡಿ ಕಿಚನ್ ಟೂರನ್ನ ನಿಮ್ ಜೊತೆ ಶೇರ್ ಮಾಡೀನಿ. ಅದ್ರ ಮ್ಯಾಲಿಂದ ಏನೈತಲ್ಲ, ಅವು ಸಣ್ಣ ಫಂಕ್ಷನಲ್ ಡ್ರೆಸ್ ಅದು. ಅಕ್ಕ ಏನ್ ಮಸ್ತ್ ಕಪಾಟ್ ತುಂಬೈತಲ್ಲ. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗನ್ನು ಸ್ಟಾರ್ಟ್ ಮಾಡೋನು. ಸೊ ಆ್ಯಕ್ಚುಲಿ ಇವತ್ತು ಸಾನು ಮತ್ತು ಚಿಕ್ಕುಂದ ಕಪಾಟ್ ಪೂರಾ ಸ್ವಚ್ಛ ಮಾಡಬೇಕು, ಆರ್ಗನೈಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡೀನಿ. ಸೊ ಇದು ನೀವು ರೆಗ್ಯುಲರ್ ವ್ಲಾಗ್ಸ್ ನೋಡ್ತಿದ್ರೆ ಭಾಳ ಸಲ ನಾನು ಹೇಳೀನಿ, ಇದು ಸಾನು ಮತ್ತು ಚಿಕ್ಕುಂದ ಕಬರ್ಡ್. ಸೊ ಮಾಡಿಸ್ಬೇಕಾದ್ರೇ ಅವಾಗ ಒಂದು ಪ್ಲ್ಯಾನ್ ಇಟ್ಕೊಂಡಿದ್ವಿ ತಲ್ಯಾಗ ಕಿ ಈ ಕಪಾಟ್ ಆ್ಯಕ್ಚುಲಿ ಅವಾಗ ಇನ್ನೂ ನಾನು ಪ್ರೆಗ್ನೆಂಟು ಆಗಿರಲಿಲ್ಲ, ಅವಾಗನ ನಮ್ಮ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿತ್ತು. ಸೊ ಸಾನು ಸಂಬಂಧ ಒಂದು ಕಪಾಟ್ ಮಾಡಿಸ್ಬೇಕು ಅಂತ. ಸೊ ಆಬ್ವಿಯಸ್ಲಿ ಈಗ ಚಿಕ್ಕುನು ಅದ್ರೊಳಗೆ ಆ್ಯಡ್ ಆಗ್ಯಾನಂತೇಳಿ ಇಬ್ಬರದು ಇದ್ರೊಳಗನೆ ಇಡ್ತೀವಿ. ಮತ್ತು ಈಗ ಸದ್ಯ ಇಬ್ಬರಿಗೆ ಕೊಡಿ ಈ ಕಪಾಟ್ ಸಫಿಷಿಯಂಟ್ ಐತಿ, ರಗಡ್ ದೊಡ್ಡದನ ಐತಿ. ಸೊ ಇವತ್ತೇನು ಮಾಡ್ಬೇಕನ್ನತ್ತೀನಂದ್ರೆ, ಅವರು ಏನೇನು ಹಳೆಯ ಬಟ್ಟೆ ಅದಾವಲ್ಲ, ಅವು ಹಳೆಯ ಬಟ್ಟೆ ಎಲ್ಲ ತೆಗೆದು ಯಾವ್ಯಾವ ಗಿಡ್ಡಾಗ್ಯಾವು, ಯಾವ್ಯಾವ ಭಾಳ ಅಂದ್ರೆ ಭಾಳ ಒಂದೊಂದು ಏನಾಗ್ಯಾವ ಅಂದ್ರೆ ಹಾಕೊಂಡು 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 ಭಾಳ ಹಿಂಗೆ ಒಂಥರ ಏನಂತಾರೆ ಅದಕ್ಕೆ, ಒಂಥರ ಫೇಂಟ್ ಆಗಿಬಿಟ್ಟಾವು, ಒಂಥರ ಆಗಿಬಿಟ್ಟಾವು. ಸೊ ಅವನ್ನೆಲ್ಲ ತೆಗೆದು ಎಲ್ಲ ನೀಟಾಗಿ ಆರ್ಗನೈಸ್ ಮಾಡ್ಬೇಕಂತ ಅನ್ನತ್ತೀನಿ. Because ಏನಾಗಿತ್ತು ಅಂದರೆ ಲಾಸ್ಟ್ ಒಂದು 5 ಮಂತ್ಸ್ ನಮ್ಗೆ ಏನೂ ಹೊಸದು ತೊಗೋಬ್ಯಾಡ್ರಿ ಅಂತ ಹೇಳಿದರು. ಹಿಂಗಾಗಿ ನಾನು ಸಾನು ಚಿಕ್ಕಗ್ನು ಒಟ್ಟು ಯಾವುದೂ ಬಟ್ಟೆನೂ ತೊಗೊಂಡಿಲ್ಲ. ಹಿಂಗಾಗಿ ಅವ ಬಟ್ಟೆ ಹಾಕೊಂಡು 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 ಅವು ಪೂರಾ ಹಿಂಗೆ ಇಷ್ಟು ಒಂಥರ ಆಗಿಬಿಟ್ಟಾವಲ್ಲ. ಸೊ ವಿನಯವರು ಬೈಯಾಕತ್ತಾರು, ಅವೆಲ್ಲ ಬಟ್ಟೆ ತೆಗಿ ಹೊಸ ತೊಗೊಂಬರೋನು ಅಂತ ಹೇಳಿ. ಸೊ ಹಿಂಗಾಗಿ ಇವತ್ತು ಅವ್ರ ಕಪಾಟ್ ಸ್ವಚ್ಛ ಮಾಡಿ ಯಾವ್ಯಾವ ಗಿಡ್ಡಾಗ್ಯಾವ, ಯಾವ್ಯಾವ ಹಳಿವಾಗ್ಯಾವ ಎಲ್ಲ ತೆಗೆದು ಬಿಡ್ಬೇಕನ್ನತ್ತೀನಿ. ಇದು ಮ್ಯಾಲಿಂದ ಏನೈತಲ್ಲ, ಅವು ಸಣ್ಣ ಫಂಕ್ಷನಲ್ ಡ್ರೆಸ್ ಅದು. ಅಕ್ಕ ಏನು ಮಸ್ತ್ ಕಪಾಟ್ ತುಂಬೈತಲ್ಲ, ಮತ್ತಲ್ಲಿ ಹಳಿ ಬಟ್ಟೆ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಸೊ ಇವೆಲ್ಲ ಫಂಕ್ಷನಲ್ ಡ್ರೆಸ್ ಅದಾವು. ಆ್ಯಕ್ಚುಲಿ ಅವರು ಡೈಲಿ ಯೂಸ್ದು ಏನು ಒಂದು ನಿಮಿಷ ತೋರಿಸ್ತೀನಿ. ಡೈಲಿ ಯೂಸ್ ಬಟ್ಟೆ ಏನಿರ್ತಾವಲ್ಲ ಅವು ಇಲ್ಲಿ ಕೆಳಗೆ ಡ್ರಾವರ್ಸ್ ಒಳಗೆ ಇಡ್ತೀನಿ ನಾನು. ಒಂದು ಚಿಕ್ಕೊಂದು ಐತಿ, ಒಂದು ಸಾನೂನ್ ಡ್ರಾವರ್ ಐತಿ, ಆಮೇಲೆ ಒಂದು ಅದು. ಸೊ ಒಂದೇನೈತಲ್ಲ ಡ್ರಾವರ್ ಅದು ಚಿಕ್ಕೊಂದೈತಿ, ಒಂದು ಸಾನೊಂದು ಐತಿ. ಈ ರೀತಿ ಡ್ರಾವರ್ಸ್ ಅದಾವು. ಸೊ ಅದ್ರೊಳಗಿನೆಲ್ಲ ಬಟ್ಟೆ ನಾನು ಈಗ ತೆಗಿಬೇಕು, because ಅದ್ರೊಳಗಿನ ಭಾಳಷ್ಟು ಬಟ್ಟೆ ಭಾಳ ಸಣ್ಣಗ್ಯಾವು ಮತ್ತು ಭಾಳ ಓಲ್ಡ್ ಆಗ್ಯಾವು. ಸೊ ಹಿಂಗಾಗಿ ಬರ್ರಿ ಕಪಾಟೆಲ್ಲ ಸ್ವಚ್ಛ ಮಾಡ್ಕೊಳ್ಳೋಣ.
ಸೊ ಪೂರ್ತಿ ಕಬರ್ಡ್ ಮತ್ತೊಮ್ಮೆ ಎಲ್ಲ ಚಂದಂಗೆ ನೀಟಂಗೆ ಆರ್ಗನೈಸ್ ಆಯಿತು. ಸೊ ಆ್ಯಕ್ಚುಲಿ ಹಳಿ ಬಟ್ಟೆ ತೆಗೆದಿತ್ತು, ಬಟ್ ಹಳಿ ಬಟ್ಟೆ ತೆಗೆದ್ರ ಜೊತೆ ಕಪಾಟು ಸ್ವಚ್ಛದಂಗೆ ಆಯಿತು. ಭಾಳೆಲ್ಲ ಒಂದು ಸ್ವಲ್ಪ ಇದನ್ನಾಗಿತ್ತು, ಆ ಕಡೆ ಈ ಕಡೆ ಆಗಿತ್ತು. ಸೊ ಇದು ಡ್ರಾವರ್ ಸಾನೊಂದು, ಆಕಿನೂ ಡೈಲಿ ವೇರ್ ಬಟ್ಟೆ ಎಲ್ಲ ಇದ್ರೊಳಗೆ ಇರ್ತಾವೆ. ಆಮೇಲೆ ಇದು ಡ್ರಾವರ್ ಚಿಕ್ಕೊಂದು. ಖಾಲಿ ಖಾಲಿ ಆದಂಗೆ ಆಯಿತು ಒಮ್ಮೆಗಲೇ. ಆ್ಯಕ್ಚುಲಿ ಎಲ್ಲ ಹಳಿ ಬಟ್ಟೆ ನಾನು ತೆಗೆದ್ಬಿಟ್ನಿ, ಭಾಳ ಹಳಿವು ಆಗಿತ್ತು ಮತ್ತು ಭಾಳ ಗಿಡ್ಡನು ಬಟ್ಟೆನೂ ಭಾಳ ಆಗಿತ್ತು. ಸೊ ಅವೆಲ್ಲ ತೆಗ್ಯಾನ ಒಂಥರ ಡ್ರಾವರ್ ಖಾಲಿ ಖಾಲಿ ಕಾಣಕೈತು. ಮತ್ತು ಇದು ಕೆಳಗಿಂದ ಏನು ತೆಗಿಯಂಗಿಲ್ಲ, ಇದ್ರೊಳಗೆ ಎಲ್ಲರದು ವಿಂಟರ್ ಕಲೆಕ್ಷನ್ಸ್ ಅದಾವೆ, ಅಂದ್ರೆ ಎಲ್ಲರೂ ಜಾಕೆಟ್ಸ್, ಎಲ್ಲರೂ ಸ್ವೆಟರ್ಸ್ ಅವೆಲ್ಲ ಅದಾವು. ಸೊ ಈ ರೀತಿ ಮಸ್ತ್ ನಿಂಗೆ ನೀಟಾಗಿ ಆರ್ಗನೈಸ್ ಆಯಿತು. ಈ ಕಡೆ ಸೈಡ್ ನಾನು ಎಲ್ಲ ಸಾನೂನು ಕ್ಲಿಪ್ಸ್, ಬೋಸ್ ಅದು ಎಲ್ಲ ಇಟ್ಟಿರ್ತೀನಿ ಈ ರೀತಿ. ಇಲ್ಲ ಹ್ಯಾಂಗ್ ಮಾಡಿಬಿಟ್ಟಿನ ಆಕೆಗೆ ತೊಗೊಳಕ್ಕದು ಈಸಿ ಆಗಲಿ ಅಂತ.
ಈಗ ಕಿಚನ್ ಒಳಗೆ ಬಂದೀನಿ, ಯಾಕಂದ್ರೆ ಈಗ ನಾನು ಪುಲಾವ್ ಮಾಡಬೇಕು. ಸೊ ಇವತ್ತು ಪುಲಾವ್ ಮಾಡ್ಬೇಕಂತ ಪ್ಲಾನ್ ಹಾಕೊಂಡಿನಿ, ಯಾಕಂದ್ರೆ ನಮ್ಮ ಸಾನುಗ ಪುಲಾವ್ ಭಾಳ ಸೇರ್ತೈತಿ ಮತ್ತು ಭಾಳ ದಿನ ಆಯ್ತು ಆಕ್ಚುಲಿ ನಾನು ಪುಲಾವ್ ಮಾಡೇ ಇರಲಿಲ್ಲ. ಮತ್ತು ಖರೆ ಹೇಳ್ಬೇಕಂದ್ರೆ ನನಗೆ ಇವತ್ತು ಪುಲಾವ್ ಮಾಡಕ ಭಾಳ ಖುಷಿ ಆಗಾಕತ್ತೈತಿ, ಯಾಕಂದ್ರೆ ಇವತ್ತು ನಾನು ನನ್ನ ಹೊಸ ಕುಕ್ಕರ್ ಒಳಗೆ ಪುಲಾವ್ ಮಾಡಕ್ಕಿದ್ದೇನೆ. ಆಲ್ರೆಡಿ ಇಲ್ಲಿ ನೋಡ್ಬೋದು, ಎಲ್ಲ ಚಾಪಿಂಗ್ ಕಟಿಂಗ್ ಎಲ್ಲ ರೆಡಿ ಮಾಡ್ಕೊಂಡೀನಿ. ಯಾಕಂದ್ರೆ ನಮ್ಮ ಲೇಡೀಸ್ ಹೆಂಗಿರ್ತೈತೆ ಅಂದ್ರ ಏನಾದ್ರೂ ಒಂದು ಹೊಸ ಕುಕ್ವೇರ್ ತಗೊಂಡ್ ಬಂದ್ವಿ ಅಂದ್ರೆ ಅದ್ರೊಳಗೆ ಯಾವಾಗೂ ಅಡ್ಗಿ ಮಾಡ್ತೀವಿ ಅಂತ ಆಗ್ಬಿಡ್ತೈತಿ. ಮತ್ ಆ ದಿನ ಅಡ್ಗಿ ಮಾಡೋ ಖುಷಿ ನೋಡ್ಬೇಕು, ಡಬಲ್ ಆಗಿರ್ತೈತಿ. ಇವತ್ತು ನಂದು ಹಂಗ ಆಗೈತಿ. ಸೊ ನಾನು ಆಲ್ರೆಡಿ ಕಿಚನ್ ಟೂರನ್ನ ನಿಮ್ ಜೊತೆ ಶೇರ್ ಮಾಡೀನಿ. ಅದ್ರೊಳಗೂ ನಾನು ಹೇಳಿದ್ನಿ ನನ್ನ ಆಲ್ಮೋಸ್ಟ್ ಎಲ್ಲ ಕುಕ್ವೇರ್ಸ್ ಸ್ಟೇನ್ಲೆಸ್ ಸ್ಟೀಲ್ ಮತ್ತು ಗ್ಲಾಸ್ ಕಂಟೈನರ್ಸ್ ಅದಾವು ಅಂತ. ಸೊ ಅವಾಗ ಬಹಳಷ್ಟು ಜನ ನೀವು ಕೇಳಿದ್ರಿ, ನಿಮ್ಮ ಕುಕ್ವೇರ್ಸ್ ಡೀಟೇಲ್ಸ್ ನಮ್ ಜೊತೆನೂ ಶೇರ್ ಮಾಡ್ರಿ, ನಮಗೂ ತೋರಿಸ್ರಿ ಅಂತ. ಸೊ ಹಿಂಗಾಗಿ ಇವತ್ತು ನನ್ನ ಹೊಸ ಕುಕ್ಕರ್ದ ಅನ್ಬಾಕ್ಸಿಂಗ್ ಏನೈತಿ ಅದನ್ನ ನಾನು ನಿಮ್ ಜೊತೆನ ಮಾಡ್ತೀನಿ.
ಪ್ಯಾಕಿಂಗ್ ಭಾರಿ ಮಸ್ತ್ ಮಾಡ್ಯಾರು, ಫುಲ್ ಸೇಫ್, ಎಲ್ಲಾನು ಚಂದಂಗಿ ಪ್ಯಾಕ್ ಮಾಡ್ಯಾರು. ಒಂಥರ ಏನೋ ಕುಕ್ಕರ್ ಕಲೆಕ್ಷನ್ ಮಾಡೋದು ಅಂದ್ರೆ ನನಗೊಂಥರ ಖುಷಿ. ಸೊ ಇಲ್ಲಿ ತನ ನನ್ನ ಕಡೆ ಒಂದು ಇನ್ನರ್ ಲಿಡ್ ಪ್ರೆಷರ್ ಕುಕ್ಕರ್ ಇರಲಿಲ್ಲ, ಹಿಂಗಾಗಿ ಈ ಸಲ ಇನ್ನರ್ ಲಿಡ್ ಪ್ರೆಷರ್ ಕುಕ್ಕರ್ ತೊಗೊಂಡಿನಿ. ಇದು The Indus Valley inner lid pressure cooker with triply sandwich bottom. The Indus Valley ಇದು India's number 1 healthy cookware brand ಐತಿ. ISI and ISO 9001 certified ಐತಿ. ಇದರದು ಕರ್ವ್ಡ್ ಬಾಡಿ ಬರ್ತೈತಿ ಮತ್ತು ಇನ್ನರ್ ಲೀಡ್ ಬರ್ತೈತಿ. ಇದಕ್ಕೆ ಬೆಕ್ಲೈಟ್ ಹ್ಯಾಂಡಲ್ಸ್ ಮತ್ತು ಕೂಲ್ ಟಚ್ ಲಾಕ್ ಹ್ಯಾಂಡಲ್ಸ್ ಬರ್ತಾವು. ಇದಕ್ಕೆ 3 ಲೇಯರ್ ಟ್ರೈಪ್ಲೈ ಬಾಟಮ್ ಬರ್ತೈತಿ. ಕೂಲ್ ಟಚ್ ವಿಸಲ್ ಐತಿ. ಫುಡ್ ಬರ್ನಿಂಗ್ ಅಥವಾ ಸ್ಟಿಕ್ಕಿಂಗ್ ಅನ್ನ ರೆಡ್ಯೂಸ್ ಮಾಡ್ತೈತಿ. ಈವನ್ಲಿ ಚಂದಂಗಿ ಹೀಟ್ ಮಾಡಿ ಕುಕಿಂಗ್ನ ಫಾಸ್ಟ್ ಮಾಡ್ತೈತಿ. ಕ್ಲೀನ್ ಮಾಡಕ್ನು ಸೂಪರ್ ಈಸಿ ಐತಿ. ಆಮೇಲೆ ನೀವು ಇದನ್ನ ಇಂಡಕ್ಷನ್ ಮೇಲೂ ಯೂಸ್ ಮಾಡಬಹುದು. ಇದ್ರೊಳಗಿರುವ 1.2 mm thick body ಬಹಳಷ್ಟು ನ್ಯೂಟ್ರಿಯೆಂಟ್ಸ್ ಲಾಸ್ ಪ್ರಿವೆಂಟ್ ಮಾಡಿ ನ್ಯಾಚುರಲ್ ಕಲರ್ಸ್ ಆ್ಯಂಡ್ ಫ್ಲೇವರ್ಸ್ನ ಪ್ರಿಸರ್ವ್ ಮಾಡಿ ಡಿಶ್ ಅನ್ನ ಟೇಸ್ಟಿ ಮಾಡ್ತೈತಿ.
ಸೊ ನೋಡ್ರಿ, ಮಸ್ತ್ ಬಿಸಿ ಬಿಸಿ ರುಚಿ ರುಚಿ ಪುಲಾವ್ ರೆಡಿ ಆಗೈತಿ. ಸೊ ಇಂಡಸ್ ವ್ಯಾಲಿ ಕುಕ್ವೇರ್ಸ್ ಆಗಿರ್ಬೋದು ಅಥವಾ ಪ್ರೆಷರ್ ಕುಕ್ಕರ್ ಆಗಿರ್ಬೋದು, ಅದನ್ನೆಲ್ಲ ಅವರು 100% ಫುಡ್ ಸೇಫ್ ಮಟೀರಿಯಲ್ದಿಂದ ರೆಡಿ ಮಾಡ್ಯಾರು. ಇದ್ರೊಳಗೆ ಯಾವುದು ಟಾಕ್ಸಿಕ್ ಕೋಟಿಂಗ್ ಆಗಿರ್ಬೋದು ಅಥವಾ ಆರ್ಟಿಫಿಷಿಯಲ್ ಕೆಮಿಕಲ್ಸ್ ಆಗಿರ್ಬೋದು, ಅದು ಏನೂ ಬರಂಗಿಲ್ಲ. ಸೊ ನೀವು ನಿಮ್ಮ ಫ್ಯಾಮಿಲಿಗಾಗಿ, ನಿಮಗಾಗಿ ಇಂಡಸ್ ವ್ಯಾಲಿ ಕಿಚನ್ ವೇರ್ಸ್ ಅನ್ನ ಯೂಸ್ ಮಾಡಿ ಹೆಲ್ದಿಯರ್ ಮೀಲ್ಸ್ ಅನ್ನ ರೆಡಿ ಮಾಡಬಹುದು. ಮತ್ತು ನನ್ನ ಕಡೆ ಆಲ್ಮೋಸ್ಟ್ ಎಲ್ಲ ಕುಕ್ವೇರ್ಸ್ ಇಂಡಸ್ ವ್ಯಾಲಿ ಅವ್ರದನ್ನ ಅದಾವು. ನಾನು ಇಲ್ಲಿ ತನಕ ಯೂಸ್ ಮಾಡೀನಿ, ನನಗಂತೂ ಭಾಳ ಚಲೋ ಅನ್ಸ್ಯಾವು. ಪ್ಲಸ್ ಇವ್ರದ್ದು ಡಿಸೈನ್ಸ್ನು ಒಂದು ಸ್ವಲ್ಪ ಸ್ಟೈಲಿಶ್ ಬರ್ತಾವು. ಹಿಂಗಾಗಿ ಮನೆಗೆ ಬಂದವರು ಭಾಳ ಸಲ ನನಗೆ ವಾವ್ ನೀನು ಕುಕ್ವೇರ್ಸ್ ಮಸ್ತ್ ಅದಾವಲ್ಲ ಅಂತಲೂ ಕಾಂಪ್ಲಿಮೆಂಟ್ ಕೊಡ್ತಾರು. ಸೊ ಹೆಂಗೈತೆ ನೋಡ್ರಿ, ನಮ್ದು ಮತ್ತು ನಮ್ಮ ಫ್ಯಾಮಿಲಿ ಹೆಲ್ತ್ ಭಾಳ ಇಂಪಾರ್ಟೆಂಟ್ ಐತಿ. ಅದಕ್ಕಾಗಿ ಹೆಲ್ದಿಯರ್ ಕುಕ್ವೇರ್ಸ್ ಅನ್ನ ಯೂಸ್ ಮಾಡೋದನ್ನು ಅಷ್ಟೇ ಇಂಪಾರ್ಟೆಂಟ್ ಐತಿ. ಸೊ ನಿಮ್ಗೂ ಏನಾದರೂ ಈ ಪ್ರಾಡಕ್ಟ್ಸ್ ಅನ್ನ ಚೆಕ್ ಮಾಡೋದಿತ್ತಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಈ ಪ್ರಾಡಕ್ಟ್ಸ್ ಲಿಂಕ್ ಕೊಡಾಕತ್ತೀನಿ, ಪ್ಲಸ್ ಸ್ಕ್ರೀನ್ ಮೇಲೆ ನನ್ನ ಕೂಪನ್ ಕೋಡ್ ಕೊಡಾಕತ್ತೀನಿ. ಅದನ್ನ ಖಂಡಿತ ಯೂಸ್ ಮಾಡ್ರಿ ಅಂತ ಹೇಳ್ತೀನಿ. ಅದನ್ನ ಯೂಸ್ ಮಾಡಿದ್ರ ಮತ್ತೆ ನಿಮ್ಗೆ ಎಕ್ಸ್ಟ್ರಾ ಡಿಸ್ಕೌಂಟು ಸಿಗ್ತತಿ. ಹಿಂಗಾಗಿ ಕೂಪನ್ ಕೋಡ್ ಯೂಸ್ ಮಾಡೋದು ಮರಿಬ್ಯಾಡ್ರಿ. ಹೆಂಗೈತಿ ಅಂದ್ರೆ ನಾವು ಅದು ಇದು ಪ್ಲಾಸ್ಟಿಕ್ ಮಟೀರಿಯಲ್ಸ್ ಏನೇನೋ ಏನೇನೋ ತಗೊಳಕ್ಕಿಂತ ನಮ್ದು ಮತ್ತು ನಮ್ಮ ಫ್ಯಾಮಿಲಿ ಹೆಲ್ತಿಗಾಗಿ ಈ ರೀತಿ ಒಂದು ಚಲೋ ಇನ್ವೆಸ್ಟ್ಮೆಂಟ್ ಮಾಡಿದ್ದು ಯಾವಾಗ್ಲೂ ಒಳ್ಳೇದು ಅಂತ ಹೇಳ್ತೀನಿ. ಹಿಂಗಾಗಿ ಖಂಡಿತ ಒಂದ್ಸತಿ ಲಿಂಕ್ಸ್ ಎಲ್ಲ ಚೆಕ್ ಮಾಡಿ ಪ್ರಾಡಕ್ಟ್ಸ್ ಅನ್ನ ಚೆಕ್ ಮಾಡ್ರಿ. ಅದ್ನೇ ತೆಗ್ದಿಯಲ್ಲ ಪಪ್ಪಾಂದೆಲ್ಲ ಐತದ ಡ್ರೈವಿಂಗ್ ಲೈಸೆನ್ಸ್ ಅದು ಐತಿ.
ಏ ಮಾರಾಯ, ಅದ್ರಾಗ ನಾನು ಇದನ್ನ ಅದಾವ. ಹಾ.
ಈಗ ಪೊಲೀಸರ್ಗ್ ತೋರ್ಸಕ್ ಬೇಕದ್ ಸೇಫ್ ಆಗಿ ಇಟ್ಕೊಂಡಾರು. ನೀ ಕಿತ್ತಾಡುವಾಗಿ ಅಂದ್ರೆ ಪೊಲೀಸರು ಬಂದಾಗ ಮತ್ ಹುಡ್ಕ್ಯಾಡುದು, ಹೌದಿಲ್ರಿ?
ಮತ್ತ 500 ರೂಪಾಯಿ 1000 ರೂಪಾಯಿ ದಂಡ ಹಾಕು.
ಎಲ್ಲೈತ್ ನಿಮ್ ಲೈಸೆನ್ಸ್ ಅಂತ ಕೇಳ್ತಾರ. ನಮ್ ಚಿಕ್ಕು ಎಲ್ಲ ಒಗ್ದಾನ್ರಿ ಅಂತ ಹೇಳುದ ಅವ್ರಿಗೆ.
ಅವಾಗ ಹುಡುಕ್ಯಾಡ್ಬೇಕಾಗತ್ ನಾ ಅಲ್ಲಿ.
ಸೊ ಚಲೋ, ಈಗ ಹೊಂಟಿವಿ ನಾವು ನಮ್ಮ ಚಿಕ್ಕುಗ. ನನ್ ಚಶ್ಮಾ ಮನೆ ಎಲ್ಲ ವಂಕ್ ಮಾಡಿಟ್ಟ ನೋಡ, ಹಿಂಗ ತಿರ್ಗಾಕತ್ತದ
ಯಾವ ಪರಿ ಆಗೈತ್ ನೋಡೋದು.
ನೋಡಲ್ಲ, ಕಾಮಿಡಿ ಆಗೈತಿ, ಹಿಂಗ್ ಕಾಣತತ್ತದ. ಏನ ನನ್ ಚಶ್ಮಾ ಎಲ್ಲ ವಂಕ್ ಮಾಡಿಟ್ಟಿನಿ. ಮತ್ತ ಈಗ ಹೊಂಟಿವಿ ನಾವು ನಮ್ಮ ಚಿಕ್ಕುಗ ಪ್ಲೇ ಗ್ರೂಪಿಗೆ ಡ್ರಾಪ್ ಮಾಡಾಕ. ಸೊ ಆಲ್ವೇಸ್ ಭಾಳಷ್ಟು ಜನ ಅಂತೀರಿ, ಆಲ್ವೇಸ್ ನೀವು ಗಡ್ಬಡ್ಯಾಗನ ಇರ್ತೀರಿ.
ಅವು ಬಿಚ್ಚ ಕೊಡುವ ಅದನ್ನ.
ಬ್ಯಾಡ್ರಿ, ಚಲ್ಗಿಲ್ಲ ನಾನು ಬಿಚ್ಕೊಡು ಅದನ್ನ ಆಟ ಆಡೋ ಸಾಮಾನು ಐತನ, ಸುಮ್ಮ ರಮ್ಸುದ. ಅವ್ ಬೇಡಪ್ಪ, ಅವ ಅಲ್ಲಿ ಪೊಲೀಸರು ಬರ್ತಾರ, ಊರ್ ಕೇಳ್ತಾರ ಈಗ ಪೊಲೀಸರ, ಎಲ್ಲ ತೋರಿಸ್ ನಿಮ್ ಲೈಸೆನ್ಸ್ ಅಂತಾರ ಅವ್ರು.
ನೋಡು, ನೀನ ತೆಗಿಯಾಕ ಬರ್ತದೆ ನೋಡು.
ಹಾಯ್ ಮಾಡ ಎಲ್ಲರಿಗೆ. ಹಾಯ್ ಎವ್ರಿವನ್. ಇವತ್ತು ನಂಗೆ ಮೂಡಿಲ್ಲ, ನಂದು ಹಾಯ್ ಮಾಡೋದು ಮೂಡಿಲ್ಲ.
ನೋಡಿ.
ನನ್ನ ಚಶ್ಮಾ ಅಂತೂ ಫುಲ್ ಕಾಮಿಡಿ ಮಾಡಿಟ್ಟೀನಿ. ಜಸ್ಟ್ ಚಿಕ್ಕುಗ ಡ್ರಾಪ್ ಮಾಡಿದ್ವಿ. ಸೊ ಹೆಂಗು ನಾ ಬಿಸಿ ಬಿಸಿ ಪುಲಾವ್ ಮಾಡಿದ್ನಿ. ಸೊ ಪುಲಾವ್ನು ಅವನಿಗೆ ಡಬ್ಬ್ಯಾಗ ಹಾಕಿದ್ನಿ. ಸೊ ಆಲ್ವೇಸ್ ನೀವೆಲ್ಲರೂ ಅಂತೀರಲ್ಲ, ಕೈ ಅಷ್ಟು ಗಡ್ಬಡೆ ಆಗಿರ್ತೀರಿ, ಮತ್ತು ನಾನು ಯಾವತ್ತಲೂ ಗಡ್ಬಡಾಗದೀನಿ, ಇದು ಕೆಲಸ ಮಾಡಬೇಕು ಅದು ಮಾಡಬೇಕು ಅಂತ ಹಿಂಗೆ ಚಾಲೂನೇ ಇರ್ತೈತಿ. Because ಈಗ ನೋಡಾತಿರಲ್ಲ, ಇದೇ ರೀತಿ ಇರ್ತೈತಿ ರೊಟೀನ. ಆ ದಿನದೇನು ಟಾಸ್ಕ್ ಇರ್ತೈತಲ್ಲ, ಅದು ಕಂಪ್ಲೀಟ್ ಮಾಡೋ ಸಂಬಂಧ ಫುಲ್ ಡೇ ನಾನು ವಿನಯ್ ಅವರು ಗುದ್ದಾಡ್ತಿರ್ತೀವಿ. ಸೊ ಈಗ ಜಸ್ಟ್ ಚಿಕ್ಕಗೆ ಡ್ರಾಪ್ ಮಾಡೀನಿ. ಸೊ ಬ್ಯಾಕ್ ಸೈಡ್ ನಿಮಗೆ ಫುಲ್ ಆನ್ ಎಲ್ಲ ಕ್ಯಾರಿ ಬ್ಯಾಗ್ಸ್ ಬ್ಯಾಗ್ಸ್ ಕಾಣಕತ್ತಾವು. ನಾನು ಮುಂಜಾನೆ ನಿಮಗೆ ಹೇಳಿದ್ನಲ್ಲ, ಇವತ್ತು ಚಿಕ್ಕು ಸಣ್ಣೊಂದು ಕಬ್ಬರ್ಡ್ ಎಲ್ಲ ಕ್ಲೀನ್ ಮಾಡೀನಿ ಅಂತ. ಸೊ ಅದ್ರೊಳಗೆ ಯಾವ್ಯಾವ ಭಾಳ ಖರಾಬ್ ಆಗಿದ್ವಲ್ಲ, ಅಂದ್ರೆ ಯಾರೂ ಹಾಕೊಳ್ಳೋಂಗಿಲ್ಲ, ಅವನ್ನ ನಾನು ಪೂರ್ತಿಯಾಗಿ ತೆಗೆದ್ಬಿಟ್ಟಿನಿ. ಬಟ್ ಮೋಸ್ಟ್ ಆಫ್ the ಬಟ್ಟಿ ಎಲ್ಲ ಭಾಳ ಚಲೋ ಇದ್ದು, ಜಸ್ಟ್ because ಈಗ ಅವ್ರದ್ದು ಹೈಟ್ ಹೆಚ್ಚಾಗೈತಿ, ಹಿಂಗಾಗಿ ಅವು ಗಿಡ್ಡಾಗಕತ್ತಾವು. ಸೊ ಆ ಥರ ಬಟ್ಟಿ ಸುಮ್ಮನೆ ವೇಸ್ಟ್ ಮಾಡೋದ್ಕಿಂತ ನಾನು ಪ್ರತಿ ಸರ್ತಿ ಏನು ಮಾಡಿರ್ತೀನಿ, ಯಾರಿಗಾರೆ ಯಾರಿಗೆ ನೆಸೆಸಿಟಿ ಐತಪ್ಪ ಚಲೋ ಬಟ್ಟಿ ಅಂದ್ರೆ ಹಂಗೆ ಹಿಂಗೆ ಹರಿದಿದ್ದು ಪರ್ದಿದ್ದು ಅಂಥವಲ್ಲ, ಎಕ್ದಮ್ ಚಲೋ ಬಟ್ಟಿ, ಜಸ್ಟ್ ಅವು ಗಿಡ್ಡಾಗ್ಯಾವು, ಈಗ ಅವ್ರಿಗೆ ಬರಾಕತ್ತಿಲ್ಲ, ಸಣ್ಣ ಚಿಕ್ಕ ಬರಾಕತ್ತಿಲ್ಲ, ಅಂಥವು ಬಟ್ಟಿ ಕೊಟ್ಟಿರ್ತೀನಿ.
ಯಾರಿಗೆ ಅವಶ್ಯಕತೆ ಐತಿ, ಯಾರಿಗೆ
ಸೊ ನಾವು ರೆಗ್ಯುಲರ್ಲಿ ವ್ಲಾಗ್ ಒಳಗೆ ನಿಮ್ಗೂ ತೋರಿಸ್ತೀವಿ. ನಂದನ್ ಒಂದ್ ಮಕ್ಕಳು ಅಂತ ಒಂದು NGO ಐತಿ, ಅಲ್ಲಿ ಸಾನು ಚಿಕ್ಕುನ ಏಜ್ದವ್ರ ಭಾಳ ಹುಡುಗರು ಅದಾರು. ಸೊ ಈ ಸರ್ತಿ ನಾನು ಅವ್ರಿಗೆ ಕಾಲ್ ಮಾಡಿದ್ನಿ, ಹಿಂಗೆ ನನ್ನ ಮಕ್ಕಳದು ಸ್ವಲ್ಪ ಗಿಡ್ಡಾಗಿದ್ದು ಬಟ್ಟೆ ಅದಾವು, ಚಲೋ ಬಟ್ಟೆ ಅದಾವು, ನಿಮಗೆ ತಗೋತೀರೇನಂತ ಫಸ್ಟ್ ಆಫ್ ಆಲ್ ಕಾಲ್ ಮಾಡಿ ಕೇಳೀನಿ.
ತಗೋತೀರಿ ಅನ್ನೋದ್ ಮೊದ್ಲು ಕೇಳಿವ್ ನಾವ, ಅವ್ರ ಹ್ಞೂ ಅನ್ನೋಣ ನಾವ್ ಕೊಡಾಕ್ ಹೊಂಟೀವಿ.
ಎಸ್ ತಂದು ಕೊಡ್ರಿ, ಭಾಳ ಚಲೋ ಆಗ್ತೈತೆ ನಮ್ಮ ಮಕ್ಳಿಗೂ ಅಂತ ಹೇಳಿ ಅಂದರು.
ಹ್ಮ್ ಹ್ಮ್
ಹಿಂಗಾಗಿ ಅವನ್ನೆಲ್ಲ ಚಲೋ ಚಲೋ ಬಟ್ಟಿನ ಒಂದು ಸೈಡ್ ಎಲ್ಲ ಹಿಂಗೆ ಸೆಗ್ರಿಗೇಟ್ ಮಾಡೀನಿ, ಚಿಕ್ಕುನು ಬೇರೆ ಸಾನುನು ಬೇರೆ. ಮತ್ತು ಅದ್ರಾಗ ಭಾಳಷ್ಟು ಬಟ್ಟೆ ಖರೆ ಹೇಳೋದಂದ್ರೆ ಹೊಸವನು ಅದಾವು, ಅಂದ್ರೆ ಹಿಂಗೆ ತೊಗೊಂಡಿವಿ ಮತ್ತು ಒಂದೆರಡು ಸಲ ಹಾಕೊಂಡಾರು ಅದ್ರ ಮುಂದೆ ಅವು ಬರಾಕತ್ತಿಲ್ಲ.
<laughs> ಹಾಕೊಂಡೇ ಇಲ್ಲ.
ಸೊ ಹಿಂಗಾಗಿ ಇವತ್ತು ಈಗ ಚಿಕ್ಕನ್ ಡ್ರಾಪ್ ಮಾಡಿದ್ಮೇಲೆ ಈಗ ಡಿರೆಕ್ಟ್ಲಿ ಅಲ್ಲಿ ಹೊಂಟೀವಿ, ಈಗ ಅವ್ರಿಗೆಲ್ಲ ಅವು ಬಟ್ಟೆ ಕೊಡ್ತೀವಿ. ಸೊ ಚಲೋ ಹೋಗೋಣ.
2 ವರ್ಷ ಮಗ, 7 ವರ್ಷ ಮಗಳದ ಚಲೋ ಡ್ರೆಸ್ ಅದಾವ ಎಲ್ಲ ತಂದು ಕೊಡ್ರಿ ಅಂತ ಹೇಳಿದ್ರ ಫೋನ್ ಹಚ್ಚಿದ್ನಿ ನಾನು. ಸೊ ಅವೆಲ್ಲ ಅದಾವು, ನಾನು ಸಪ್ರೇಟ್ ಸಪ್ರೇಟ್ ಮಾಡೇನಿ. ಹುಡುಗರ ಡ್ರೆಸ್ ಒಂದ್ ಕಡೆ, ಹುಡುಗಿ ಡ್ರೆಸ್ ಒಂದ್ ಕಡೆ. ಆಮೇಲೆ ನೀವು ಓಪನ್ ಮಾಡಿ ಎಲ್ಲ ಚೆಕ್ ಮಾಡ್ಕೊರಿ. ಹಾಂ ಹೇಳ್ರಿ ಮೇಡಮ್ಗ Shridevi vlogs Kannada YouTube ಚಾನಲ್ದವ್ರು ಬಂದಿದ್ರು ಅಂತ ಹೇಳಿ. ನನ್ನ NGOಕ್ಕೆ ಹೋಗಿ ಡ್ರೆಸ್ ಕೊಟ್ಟು ಬಂದ್ವಿ. ಸೊ ಇವತ್ತು ನಾವು ಹೊರಗೆ ಬಿದ್ದಿದ್ದ ಮೇನ್ ರೀಸನ್ ಏನೈತಿ, ಆ ಕೆಲಸನ ಈಗ ಮಾಡಕ್ ಹೊಂಟಿವಿ. ಏನಪ್ಪಾ ಅಂದ್ರ ಕಾರ್ ಶೋರೂಮ್ಗೆ ಹೊಂಟಿವಿ. ಸೊ ಲಾಸ್ಟ್ ಭಾಳ ದಿನ ಆಯ್ತು ಆ್ಯಕ್ಚುಲಿ, 1 ಇಯರ್ ಆಗಕ್ ಬಂತು ಆಲ್ಮೋಸ್ಟ್.
1 ಇಯರ್ ಆಗಕ್ ಬತ್ತೀಗ.
ನಾನು ವ್ಲಾಗ್ ಒಳಗೆ ಶೇರ್ ಮಾಡಿದ್ನಿ ನಾವು ಹೊಸ ಕಾರ್ ತಗೋಬೇಕನ್ನಕತ್ತೀವಿ ಅಂತ. ಮತ್ತು ಶೋರೂಮ್ಗೆ ಹೋಗಿ ವಿಸಿಟ್ ಮಾಡಿ ಕಾರೆಲ್ಲ ನೋಡಿದ್ದು, ಟೆಸ್ಟ್ ಡ್ರೈವ್ ಮಾಡಿದ್ದು, ಅದನ್ನೂ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ನಿ. ಅವಾಗ ಭಾಳ ಅಂದ್ರೆ ಫುಲ್ ಸೀರಿಯಸ್ ಆಗಿಬಿಟ್ಟಿದ್ವಿ, ಕಾರ್ ತಗೋನ ಬೇಕು, ಯಾಕಂದ್ರೆ ನಮ್ಮ ಕಾರ್ ಖರೇನ ಈಗ ಸದ್ಯ ಸ್ವಲ್ಪ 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 ಕೆಲಸ ಬರತೈತೆ ಅದ್ರದ.
ಕೆಲಸ ಬರತದ
ಹಿಂಗಾಗಿ ಕಾರ್ ಚೇಂಜ್ ಮಾಡಿದ್ರೆ ಆಯಿತು ಅಂತ ಹೇಳಿ ವಿಚಾರ ಮಾಡ್ಕೊಂಡಿದ್ವಿ. But as you all know, ಆಮೇಲೆ ಸ್ವಲ್ಪ ಅಪ್ಪಾಜಿ ಹೆಲ್ತ್ ಕಂಡೀಷನ್ಸ್ ಎಲ್ಲ ಅಪ್ಸೆಟ್ ಆಯಿತು. ಹಿಂಗಾಗಿ ನಮಗೂ ಏನು ಹೊಸ ಕಾರ್ ತಗೊಳ್ಳೋದು ಮೂಡ ಉಳಿಲಿಲ್ಲ ಆ್ಯಕ್ಚುಲಿ. ಸೊ ಆಮೇಲೆ ಒಂದು 5 ಮಂತ್ಸ್ ನೀವೇನು ಹೊಸ ವಸ್ತು ತೊಗೋಬೇಡ್ರಿ ಅಂತ ಸ್ವಾಮಿಗಳು ಹೇಳಿದ್ರು. ಹಿಂಗಾಗಿ ಅದು ನಾವು ತಲೆಯಾಗಿನ ವಿಷಯ ತೆಗೆದ್ಬಿಟ್ವಿ. ಎಲ್ಲ ಪೂರ್ತಿ
ಎಲ್ಲ ಮುಗೀಲಿ, ಪೂಜಾ ಹೋಮ ಹವನ ಏನೇನು ಹೇಳ್ಯಾರ ಎಲ್ಲ ಮುಗೀಲಿ, ಆಮೇಲೆ ಏನೋ ವಿಚಾರ ಮಾಡಿದ್ರೆ ಆಯ್ತು ಅಂತ ಗಪ್ಕೋತಿದ್ವಿ. ಸೊ ಫೈನಲಿ ಈಗ ಎಲ್ಲ ಕಂಪ್ಲೀಟ್ ಆಗೈತಿ. ಮತ್ತು ಈಗ ನಾವು ಕಾರ್ ತಗೋನ ಬೇಕಾಗೈತಿ, ಆ ಕಂಡೀಷನ್ ಒಳಗೆ ಅದೀವಿ ಈಗ ಸದ್ಯ. ಸೊ ಹಿಂಗಾಗಿ ಇವತ್ತು ಮತ್ತೆ ಶೋರೂಮ್ ಹೊಂಟೀವಿ. ಇನ್ನಾದ್ರೂ ತಿಳಿವತ್ತು ಯಾವ ಕಾರ್ ಫೈನಲ್ ಮಾಡಬೇಕು ಅಂತ. ಇನ್ನಾದ್ರೂ ವಿನಯವರು ಸ್ಟಡಿ ಪ್ರೊಸೆಸ್ ಒಳಗನ ಅದಾರು.
ಹೌದು, ಎಷ್ಟಾಗತ್ತೆ ಅಷ್ಟು ಅಡ್ಡಾಡೋದು, ಎಲ್ಲಾ ಗಾಡಿ ಟ್ರೈ ಮಾಡ್ಕೋತಿರೋದು, ಯಾವ್ದಾದ್ರ ಚಲೋ ಅನ್ಸುತ್ತೆ ಅದು ತಗೋದು.
ಸೊ ಹಾಂ, ಸೊ ಇವತ್ತು ಯಾವ ಶೋರೂಮ್ ಹೊಂಟೀವಿ?
ಇವತ್ತು ಕಿಯಾ ಶೋರೂಮ್ ಹೊಂಟಿ ಇವತ್ತು.
ಓಕೆ, ಸೊ ಕಿಯಾ ಶೋರೂಮ್ಗೆ ಹೋಗ್ತೀವಿ, ಅಲ್ಲಿ ನೋಡ್ತೀವಿ ಸ್ವಲ್ಪ ಎಲ್ಲ ಬಜೆಟ್ ಕ್ಯಾಲ್ಕುಲೇಷನ್ ಅದನ್ನೆಲ್ಲ ನೋಡ್ಬೇಕಲ್ಲ, ಅದ್ರದ್ದು ಎಲ್ಲ ಪ್ಲ್ಯಾನಿಂಗ್ ಮಾಡ್ಬೇಕು. ಹೋದ್ವಿ ಕಾರ್ ತೊಗೊಂಡು ಬಂದ್ವಿ ಹಿಂಗಾರ ಇರಂಗಿಲ್ಲ. ಸೊ ಯಾವಾಗ ಎಷ್ಟೆಷ್ಟು ಏನೇನು ಬುಕ್ಕಿಂಗ್ ಮಾಡಿದ್ರೆ ಹೆಂಗೆ, ಡೌನ್ ಪೇಮೆಂಟ್ ಹೆಂಗೆ, ಲೋನ್ ಎಷ್ಟು ಮಾಡಬೇಕು, ಅದು ಎಲ್ಲ ಕ್ಯಾಲ್ಕುಲೇಷನ್ ಹಾಕಿ ಅದ್ರದ್ದೊಂದು ಪ್ರಾಪರ್ ಮ್ಯಾನೇಜ್ಮೆಂಟ್ ಕುಂದ್ರಸ್ಬೇಕಾಗ್ತೈತಿ. ಸೊ ಚಲೋ ಹೋಗುನು ನೋಡುನು.
ಖರೆ ಈಗ ನೋಡಿ, ಇವತ್ತ ನಾವು ಡೈಲಿ ಮನ್ಯಾಗಿನ ಕೆಲಸ ಮಾಡ್ಕೋತಿರ್ತೀವಿ, ಹೊರಗಿನ ಕೆಲಸ ಉಳಿತೈತಿ. ಇವತ್ತು ಹೊರಗಿನ ಕೆಲಸ ಮಾಡತ್ತೀವಿ, ಮನ್ಯಾಗಿನ ಕೆಲಸ ಎಲ್ಲ ಉಳ್ದೈತಿ.
ಇವತ್ತು ಹೊರಗೆ
ಎಲ್ಲ ನಮ್ಮ office work, class work, online class ಏನ್ ತಗೋತೀವಲ್ಲ ಅದು ಶ್ರೀದೇವಿ ಆನ್ಲೈನ್ ಕ್ಲಾಸಸ್ ಆ್ಯಪ್ ಯಾರ್ಯಾರು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಡೌನ್ಲೋಡ್ ಮಾಡ್ಕೋರಿ ಹಂಗ.
ಏನು ಮಾಡೋದು, ಎಲ್ಲ ಮ್ಯಾನೇಜ್.
ಸೊ ಅದ್ರದ್ದೆಲ್ಲ ವರ್ಕ್ ಐತಿ, ಅದು ಇವತ್ತು ಹಂಗ ಉಳಿತಿ. ಹಿಂಗೆ ಹೊರಗೆ ಹೋದ್ರೆ ಹೊರಗಿನ ಕೆಲಸ, ಒಳಗೆ ಬಂದ್ರೆ ಹೊರಗಿನ ಕೆಲಸ.
ಬಟ್ ಏನು ಮಾಡೋದು, ಎಲ್ಲ ಮ್ಯಾನೇಜ್ ಮಾಡಬೇಕಾಗ್ತೈತಿ.
ಮತ್ತೆ ಏನ್ ಮಾಡೋದು, ಅದ ಹಾತಿಲ್ಲ ಒಂದೊಂದು.
ಒಮ್ಮೆ ಅದ ಒಮ್ಮೆ ಇದ, ಅದಕ್ಕನ ಲೈಫ್ ಅಂತಾರಲ್ಲ, ಮ್ಯಾನೇಜ್ ಮಾಡ್ಕೋತ ಹೋಗೋದು.
ಯಪ್ಪ.
ಸೊ ಚಲೋ ಹೋಗೋನು, ಟೆಸ್ಟ್ ಡ್ರೈವ್ ಮಾಡ್ಕೊಂಡ್ ಬರೋನು, ನೋಡೋನು. ಫೈನಲ್ ಆತಂದ್ರೆ ಬುಕ್ಕಿಂಗು ಮಾಡ್ಬೇಕಂತ ಪ್ಲ್ಯಾನ್ ಐತಿ. Let's go. ಗೊತ್ತಿಲ್ಲ ಅಲ್ಲಿ ಹೋದ್ಕೂಡ ಏನೇನಾಗ್ತೈತಿ ನೋಡೋನು. ಇದು ಕಲರ್ ಮಸ್ತ್ ಐತ್ಲಾ, ಏನು ಮಸ್ತ್ ಕಾಣತೈತಿ ಗೊತ್ತ.
ಹಾ ಖರೆ ನೋಡಿ, ಹಿಂಗ್ ಮಾಡಿದಂದ್ರ ಇದನ್ ಬೇಕಾಗ್ತದೆ.
ಮೇಂಟೆನೆನ್ಸ್ ಭಾಳ ಮಾಡ್ಬೇಕಲ್ಲ.
ಅಪ್ಪ ನಂಗ ಇದ ಭಾರಿ ದೊಡ್ಡದ ಅನ್ಸತೈತಿ. ಇನ್ನಿದ್ ಕ್ಯಾರೆನ್ಸ್ ತೊಗೊಂಡ್ರಿ ಎಷ್ಟು ದೊಡ್ಡದಾಗ್ತೈತಿ ನೋಡಿ. ಕ್ಯಾರೆನ್ಸ್ ಭಾಳ ದೊಡ್ಡದಾಗ್ತೈತಿ.
ब्रेक को कंप्लीटली प्रेस कीजिए सर, बटन स्टार्ट कीजिए सर।
यही यूज करो ना दोनों।
हाँ, दो एक ही लेग यूज कीजिए।
हाँ हाँ, ये प्रेस।
ब्रेक बहुत ही फास्ट ये होता है सर, आप बहुत उसको फेदर टच भी करेंगे तो भी लग जाएगा वो।
Okay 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 okay.
अभी आप स्लोली ब्रेक छोड़िए सर।
Yes, slowly brake. अभी यहाँ पे ट्राई कीजिए सर, ब्रेक प्रेस करके।
ಓ <laughs> ಎಸ್.
बहुत मतलब वो बहुत फेदर टच पे ही आपको फील आ जाएगा सर, आपने ब्रेक अप्लाई किया है।
ಹ್ಮ್ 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 ಹ್ಮ್. ओके, जस्ट जस्ट ऐसे टच स्क्रीन जैसे है वो।
ये 360 <laughs> थोड़ा टच भी करेंगे ना सर, बहुत फास्ट अप्लाई कर देता है।
Okay, very good. तो क्या हुआ रहता है, हमारा पुराना गाड़ी रहता है ना, तो हमको वो प्रेस कर करके ये हुआ रहता है।
इसके लिए ही बोला सर मैंने, वो आपको वो प्रेशर डाल के ब्रेक पे वो प्रेस करते हो ना, वैसे नहीं भी करेंगे तो भी चलेगा सर।
हाँ
आपको है करके ही दिखा रहा है सर।
हाँ हाँ, ओके
और ये जो है सिर्फ साइड का दिखेगा, ये सिर्फ बैक का दिखेगा सर।
ओके ओके
ये फ्रंट कैमरा
ओके, सिर्फ फ्रंट का दिखेगा, साइड हाँ, यहाँ पे ऑप्शन अलग अलग ऑप्शन है।
सिर्फ फ्रंट ऑप्शन है। ये फ्रंट एंड ऊपर का जो हमारा ये रहता है ना, आपको पूरा टर्न लेने तक complete sir, vehicle steer होने तक आपकी पूरा कंप्लीट दिखेगा।
ऊपर का हाँ दिख रहा, हाँ हाँ। okay
ले लीजिए सर प्लीज।
ओके,
इंजन नॉइज बहुत कम किया है
इंजन हाँ ಓಕೆ. ಸರಿ, ಹೆಂಗ ಅನ್ಸತೈತಿ?
ನನಗೇನು ಕುಂಡ್ರಾಕ್ ಚಲೋ ಅನ್ಸಲ್ಲ, ಮಸ್ತ್ ಐತಿ, ಭರ್ಪೂರ್ ಐತಿ.
ಹಿಂದೆ ಸ್ಪೇಸ್ ಹೆಂಗೈತಿ ಹಿಂದೆ? ಭರ್ಪೂರ್ ಐತ್ಲ?
ನಿಮಗೆ ಆಟೋ ಫಸ್ಟ್ ಟೈಮ್ ಹೊಡ್ಯಾತಿರ ನಾನು.
ಸ್ವಲ್ಪ ಅದು ಮ್ಯಾನ್ಯುವಲ್ ಹೊಡೆದ್ ರೂಢಿ ಐತ್ಲ, ಹಿಂಗ್ ಕೈ ಈ ಕಡೆ ಹೋಗ್ತೈತಿ.
<laughs> उसके भी, इसलिए मैंने आपको बोला सर स्ट्रिक्टली पैर आपका लेफ्ट साइड में रखिए, क्योंकि क्लच प्रेस करने का रहता है।
ನಂಗೆ ಸ್ವಲ್ಪ ದೊಡ್ಡ ಗಾಡಿ ಕುತ್ಕೊಳ್ಳಿ ಬಹಳ ದೊಡ್ಡದ ಅನಿಸ್ತು ಒಮ್ಮೆ.
<laughs>
ಏಯಪ್ಪ ಇಷ್ಟು ದೊಡ್ಡ ಗಾಡಿ ಅಂತ ಹಿಂಗೆ ಅನಿಸ್ತು. ಬಟ್ ಕಂಫರ್ಟೇಬಲ್ ಐತಿ.
वो ड्राइविंग पे रहता।
ರಿಮೋಟ್ಲೇನ?
ರಿಮೋಟ್ಲೇನ ಗಾಡಿ ಚಾಲೂ ಮಾಡ್ಬೋದು ನೋಡಿ, ಈಗ ಮಾಡ್ತಾನ. ಈಗ ಗಾಡಿ ಬಂದೈತಿ ಈಗ. ಅಂದ್ರೆ ನಾವ್ ಈಗ ಬಿಸ್ಲಾಗದು ಹಚ್ಚಿರ್ತೀವಲ್ಲ ಗಾಡಿ, ಸೊ ಒಳಗ್ ಬಂದ್ ಚಾಲೂ ಮಾಡೋತನ ಇಲ್ಲೇನ ರಿಮೋಟ್ಲೇನ ಆನ್ ಮಾಡಿಬಿಟ್ರ AC ಚಾಲೂ ಆಗ್ತೈತಿ ಮತ್ತ್ ಗಾಡಿ ಚಾಲೂ ಆಗ್ಬಿಡ್ತೈತಿ.
ಓಕೆ.
ಇದಕ್ಕಿಂತ ಲಕ್ಸರಿ ಅದು.
ಕಾರ್ನಿವಲ್.
ಹಾ, ಕಾರ್ನಿವಲ್ ಎಕ್ದಮ್ ಹೈಯೆಸ್ಟ್ ಅದು, ಇದಕ್ಕಿಂತ ಭಾರಿ ಇರ್ತೈತೆ ಅದು. ಹೆಂಗ ಅನಿಸ್ತು ನಿನ್ ಫೀಲಿಂಗ್?
ಈಗಿಂದ ಈಗ ಕಾರ್ ಮನೆಗೆ ತೊಗೊಂಡೋಗು.
ಭಾರಿ ಐತ್ಲ ಖರೇನ, ಮಸ್ತ್ ಕಾರ್ ಬಂದಾವ ಖರೇನ.
ಮೇನ್ ಅಂದ್ರೆ ನಮ್ದು ಈಗ ಪೋಲೋ ಒಳಗೆ ಹಿಂದೆ ಕಾಲಿಡಕ್ಕೆ ಭಾಳ ಕಂಜೆಸ್ಟೆಡ್ ಆಗೈತ್ಲ, ಸೊ ಹಿಂಗೆ ಸ್ಪೇಸಿಯಸ್ ಅಗ್ದಿ ಮಸ್ತ್ ಕುಂಡ್ರಕ್ ಸಿಕ್ತ್ರೆ ಏಕ್ದಮ್ ಆರ ಮಕ್ಕೊಂಬಿಡ್ಬೇಕು ಅನಿಸ್ತೈತಿ, ಅಷ್ಟು ಚಲೋ ಅನಿಸ್ತೈತಿ.
ಓಡಾಡ್ಕೊತ ಚಿಕ್ಕೂರೇ ಓಡಾಡ್ಕೊತಿರ್ತಾನ.
ನಿಮ್ಗೆ ಹೆಂಗೆ ಅನಿಸ್ತು ಹೊಡೋದು?
ನನಗರ ಏನಪ್ಪ,
ನಂಗೆ ಯಾವಾಗ ಕಲ್ಸೋರಿ ಬರೀ?
ಸೊ ಫೈನಲಿ ನಮ್ಮ ಹೊಸ ಕಾರದ ಬುಕ್ಕಿಂಗ್ ಆಯಿತು. ಎಷ್ಟು ದಿನ ಆಯಿತು ಥಿಂಕ್ ಮಾಡಕತ್ತಿದ್ವಿ, ಯಾವ ಕಾರ್ ತಗೊಳ್ದು, ಏನು ತಗೊಳ್ದು, ಹೆಂಗೆ ಏನಂತ. ಸೊ ಫೈನಲ್ ಇವತ್ತು ಫೈನಲ್ ಡಿಸಿಷನ್ ತಗೊಂಡ್ವಿ. ಸೊ ಯಾವ ಕಾರ್ ಬುಕ್ ಮಾಡಿರ್ಬೋದು ಅಂತ ಕಮೆಂಟ್ ಬಾಕ್ಸ್ ಒಳಗೆ ನೀವು ಗೆಸ್ ಮಾಡ್ರಿ. ಸೊ ನೋಡೋನು, ವೇಟಿಂಗ್ ಪೀರಿಯಡ್ ಐತೆ ಆ್ಯಕ್ಚುಲಿ. ಕಾರ್ ಯಾವಾಗ ಸಿಗ್ತೈತಿ ಅದು ನಮಗೆ ಗೊತ್ತಿಲ್ಲ. ಅಂದಾಜು ಅವರು ಒಂದು ತಿಂಗಳರೇ ಮಿನಿಮಮ್ ಬೇಕಂತ ಹೇಳಾರು. ಬಟ್ ನಾವು ಆದಷ್ಟು ಜಲ್ದಿ ಕೊಡ್ರಿ ಅಂತ ರಿಕ್ವೆಸ್ಟ್ ಮಾಡೀವಿ. Let's see ಇನ್ನು ಯಾವಾಗ ಸಿಗ್ತೈತಿ ಅಂತ. ಸೊ ಈಗ ನಾವು ಹೊಂಟೀವಿ ಚಿಕ್ಕುನ ಕರ್ಕೊಳಕ. ಚಿಕ್ಕುನ್ ಕರ್ಕೋತೀವಿ. ಆಮೇಲೆ ಮುಂದೆ ಚಿಕ್ಕು ಒಂದು ಸ್ವಲ್ಪ ಡ್ರೆಸ್ ತಗೊಳ್ದೈತಿ, ಅಂದ್ರೆ ಸ್ವಲ್ಪ ಡೈಲಿ ವೇರ್ ಅವಂಗ ಟೀ ಶರ್ಟ್ಸ್, ಪ್ಯಾಂಟ್ಸ್ ಅದೆಲ್ಲ ತಗೊಳ್ದೈತಿ. ಸೊ ಅದನ್ನ ತಗೊಂಡು,
ಯಾಕಂದ್ರೆ ಲಾಸ್ಟ್ 5 ಮಂತ್ಸ್ ದಿಂದ ನಾವು ಏನೂ ತಗೊಂಡಿಲ್ಲ, ಪೂರಾ ಎಲ್ಲ ಹಳಿ ಡ್ರೆಸ್, ಹಳಿ ಸಾಮಾನ್ ಅದನ್ನ ಯೂಸ್ ಮಾಡೀವಿ.
ಸೊ ಅವಂಗೊಂದು ಸ್ವಲ್ಪ ಡೈಲಿ ವೇರ್ ಬಟ್ಟೆ ಬೇಕಾಗ್ಯಾವು ಹಾಕಾಕ ಮನ್ಯಾಗ. ಸೊ ಹಿಂಗಾಗಿ ಅವನಷ್ಟು ತಗೊಳ್ದೈತಿ. ಸೊ ಹೆಂಗ ಅನಿಸ್ತು ಫೈನಲಿ ನಿಮ್ಮ ಇಷ್ಟು ದಿನದ ಕನಸು ನನಸಾಯ್ತು? ಅಂದ್ರೆ ಫೈನಲ್ ಡೆಲಿವರಿ ಸಿಕ್ಕಿಲ್ಲ, ಬಟ್ ಅಟ್ಲೀಸ್ಟ್ ಬುಕ್ಕಿಂಗ್ ಆಯ್ತಲ್ಲ, ಹೆಂಗ ಅನಿಸ್ತು?
ಫುಲ್ ಎಕ್ಸೈಟೆಡ್, ಫುಲ್ ಮಸ್ತ್, ಫುಲ್ ನೋ ವರ್ಡ್ಸ್.
ನನ್ಕಿತ ಯಾವಾಗೊಮ್ಮೆ No words.
ಖುಷಿ ಆಗತ್ತ, ಕರ್ನ ಖುಷಿ ಆಗತೈತಿ ಭಾರಿ. ಅಂದ್ರೆ ನಾವ್ ಏನೇನ್ ಡ್ರೀಮ್ಸ್ ನೋಡಿರ್ತೀವಲ್ಲ, ಏನೇನ್ ಒಂದು ಲಿಸ್ಟ್ ಮಾಡಿರ್ತೀವಿ, ಗೋಲ್ ಮಾಡಿರ್ತೀವಿ, ಒಂದ್ ಟಿಕ್ ಆಗಕತ್ತಣ ಮಸ್ತ್ ಅನಸ್ತದ. ಫೀಲ್ ಗುಡ್ ಫ್ಯಾಕ್ಟರ್, ಒಂಥರ relief. Yes, finally did it thing ಅನ್ಸ್ತೈತ್ಲ.
So ಏನೂ ಬಂದಿಲ್ಲ, ಈಗ ಖುಷಿ ಆಗತ್ತ. ಕೈಯಾಗ ಬಂದ್ಕೊಳ್ಳಿ ಏನ್ ಮಾಡ್ತಾರಂತ.
ಅಡ್ಡಾಡೋದ್ಲ ತಗೊಂಡ್ ಮಸ್ತ್
ಮನಿಗ್ ಬರ್ತೀರಲ್ಲ.
ಗೋವಾಕ್ ಹೋಗ್ಬಿಡ್ತೀನಿ ತಗೊಂಡ.
ಆಯ್ತಾಯ್ತಾಯ್ತು, ಹೋಗಾರತ್ತ. ಮಾಡು ಮಾಡು. ಮತ್ ಮಾಡು, ಮತ್ ಮಾಡು. ಹೂ ಹೂ ಹೂ. ಡೂಮ್ ಡೂಮ್ ಡೂಮ್. ಹೂ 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 ಹೂ. ವಾವ್, ಎಟ್ ಮಸ್ತ್ ಮಾಡ್ತಿಲ್ಲ, ಬರಾತತ್ಲ ಮಾಡಾಕ. ಹಾ, ಹೂ ಬರಾತತ್ಲ ಮಾಡಾಕ. ಓ ಓ, ಇಲ್ಲಿಂದ ನೋಡುದು, ಇಲ್ಲಿಂದ ನೋಡುದು. ಕು, ಕು. ಚೀ ಹಂಗಾಗ್ತತಿ. ಹೌದು, ಹೋಗುನು ಮನಿಗ, ಮನಿಗೆ ಹೋಗುನು. ಮನೆಗೆ ವಾಪಸ್ ಬಂದ್ವಿ. ಚಿಕ್ಕಗೆ ಒಂದು ಸ್ವಲ್ಪ ಬಟ್ಟೆ ತೊಗೊಳ್ದಿತ್ತು, ಅದು ಪ್ಲಾನ್ ಕ್ಯಾನ್ಸಲ್ ಮಾಡಿದ್ವಿ. ಯಾಕಂದ್ರೆ ವಿನಯವ್ರಿಗೆ ಒಂದು ಇಮರ್ಜೆನ್ಸಿ ಕೆಲಸ ಬಂತು, ಹಿಂಗಾಗಿ ಕ್ಯಾನ್ಸಲ್ ಮಾಡಿ ಮನೆಗೆ ಬಂದೀವಿ. ಈಗ ನಾನು ಸ್ವಲ್ಪ ಶೇಂಗಾ ಹುರಿದಿದ್ದು ಪುಡಿ ಮಾಡಿಡಾತೀನಿ. ಅಂದ್ರೆ ನಾನು ಈ ರೀತಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಅವಾಗವಾಗ ನಂಗೆ ಯಾವಾಗರೆ ಕಾಯಿಪಲ್ಯ ಒಳಗೆ ಅಥವಾ ಸಾಬುದಾನೆ ಕಿಚಡಿ ಮಾಡುವಾಗ ಅಥವಾ ಏನಾದರೂ ಈ ರೀತಿ ಮಾಡುವಾಗ ಯಾವಾಗ ಶೇಂಗಾ ಪುಡಿ ಬೇಕಾಗ್ತೈತಲ್ಲ, ಅವಾಗ ರೆಡಿ ಇರ್ತೈತಿ. ಸೊ ಹಿಂಗಾಗಿ ಅವ್ನು ಹುರಿದು ಇಟ್ಟಿತ್ತು, ಅವು ಆರು ತನಕ ಸ್ವಲ್ಪ ವೇಟ್ ಮಾಡಕತ್ತಿದ್ನಿ. ಈಗ ಆರೇ ಅವು, ಹಿಂಗಾಗಿ ಬಂದ ಕೂಡ ಅದನ್ನು ಈಗ ಒಂದು ಸ್ವಲ್ಪ ಗ್ರೈಂಡರ್ ಮಾಡಿ ಒಂದು ಡಬ್ಬಿ ಒಳಗೆ ತೆಗೆದಿಟ್ಕೋತೀನಿ. ಈ ರೀತಿ ಮಾಡಿ ಇಟ್ಕೊಳ್ತೀನಿ. ನಿಂಗೊಂದು ಮಜಾ ಗೊತ್ತೈತನ್ ಸಾನು, ಹೊಸ ಕಾರ್ ಬುಕ್ ಆತು, ಹೊಸ ಕಾರ್.
ಓ.
ಲಕ್ಷ್ಮಿ, ನೀ ಲಕ್ಷ್ಮಿ ಅದಿ.
ಹಾಂ. ಹಾಂ.
ಮತ್ತ ಅದಕ್ಕೆ ಏನೈತೆ ಹೇಳು, ಆ ಗಾಡಿಗೆ ಏನೈತೆ?
ಮನಿ ಲಕ್ಷ್ಮಿ ಅಂತೀನಿ.
ಹಾ.
ಓ, ಬ್ಯಾರೆ ಚುಚ್ಚು ಟ್ರೈನ್ ಹಚ್ಚೋನು. ಹಾಂ, ಅದು ಹಚ್ಚೋನು.
ಹಾ, ಚುಟ್ಕು ಕಟ್ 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 ಆತ.
ಹಾಂ, ನಿನ್ನ ಫೇವ್ರೇಟ್.
<laughs>
ಹ್ಞೂ, ಎಕ್ಸೈಟೆಡ್.
ಅದಕ್ಕೆ ನಾ ಹೈಟ್ ಆಗ್ಬೇಕು.
ಹ್ಞೂ, ಮತ್ತೆ ಚಂದ ಹಿಂಗೆ ಊಟ ಮಾಡ್ಬೇಕು ಪೈಲ.
ಹ್ಮ್.
ನಿನ್ನೆ ಅನ್ನತ್ತಿದ್ಲೆ ಅಪ್ಪ.
ಡಬ್ಬಿ ಗಿಬ್ಬಿ ವಾಪಸ್ ತರೋದಿಲ್ಲ.
ನಾನು ಕಾಣ್ತೇನೆ, ಅಲ್ಲಿಂದ ಕೊಟ್ಟಿರ್ತಾರ.
ಡಬ್ಬಿ ಗಿಬ್ಬಿ ವಾಪಸ್ ತರೋದಿಲ್ಲ. ಚಂದ ಹಿಂಗೆ ಹೊಟ್ಟೆ ತುಂಬ ಡಬ್ಬಿ ತಿಂದು ಬರೋದ. ಹಾಂ, ಅವ ಹೇಳತ್ತ ನೋಡಲ್ಲ ನಿಂಗೆ. <laughs> ಚಲೋ, ಇವತ್ತಿನ ವ್ಲಾಗನ್ನ ಇಲ್ಲಿಗೆ ಮುಗ್ಸಾಕತ್ತೀನಿ. I hope so ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಳಕತ್ತೀನಿ. ನಮ್ಮ ಸಾನು ನೋಡ್ರಿ, ಸ್ಕೂಲ್ದಿಂದ ಬಂದ ಕೂಡ ಬಟ್ಟೆ ಯಾವ ರೀತಿ ಇಟ್ಟಾಳು. ದಿನ ಆಕಿಗೆ ಹೇಳ್ತೀನಿ ಆ್ಯಕ್ಚುಲಿ ಹ್ಯಾಂಗರ್ಗೆ ಹಾಕಿಡುತ್ತ ಬಾ ಅಂತ. ಬಟ್ ನಾ ಏನಾರೇ ಮನೆಯೊಳಗೆ ಇರಲಿಲ್ಲ ಆಕಿ ಬರೋ ಟೈಮ್ನಾಗ ಅಂದ್ರೆ ಇದಾಗತ್ತಿ. ಡೈಲಿ ಹೇಳಿ ಹೇಳಿ ಪ್ರಾಕ್ಟೀಸ್ ಮಾಡ್ಸತ್ತೀನಿ. ಸೊ ಏನು ಮಾತಾಡತ್ತಿದ್ನಿ? ವ್ಲಾಗ್ ಎಂಡ್ ಮಾಡತ್ತಿದ್ನಿ ಆ್ಯಕ್ಚುಲಿ. ಸೊ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.